Hi friends, welcome back to my channel. ಮನೆಯಲ್ಲಿ ಹಾಲು ಒಡಿತಾ ಇದ್ದರೆ ಒಳ್ಳೆಯದು ಅಥವಾ ಕೆಟ್ಟದ್ದು, ವಾಸ್ತುದೋಷದ ಕಾರಣಗಳೇನು ಮತ್ತು ಇದಕ್ಕೆ ಪರಿಹಾರಗಳೇನು ಅಂತ ತಿಳ್ಕೊಳ್ಳೋಣ. ಕೆಲವರು ಮನೆಯಲ್ಲಿ ಹಾಲು ಪದೇ ಪದೇ ಹೆಪ್ಪುಗಟ್ಟುತ್ತೆ. ಹೀಗೆ ಹೆಪ್ಪುಗಟ್ಟುವುದು ವಾಸ್ತುಶಾಸ್ತ್ರದ ಜೊತೆ ಸಂಬಂಧ ಹೊಂದಿದೆ. ಹಾಗೂ ಹಾಲು ಹೆಪ್ಪುಗಟ್ಟುವುದು ಜೀವನದಲ್ಲಿ ಯಾವ ಸನ್ನಿವೇಶಗಳನ್ನು ಸೂಚಿಸುತ್ತೆ ಎಂಬುದನ್ನು ತಿಳಿದುಕೋಬೇಕು. ವಾಸ್ತು ಪರಿಹಾರವನ್ನು ಇಲ್ಲಿ ನಾವು ನೋಡೋಣ. ಮನೆಯಲ್ಲಿ ಪದೇ ಪದೇ ಹಾಲು ಒಡೆದೋಗೋದು ಅಶುಭನ. ಹಾಲು ಕಾಯಿಸುವಾಗ ಉಕ್ಕಿ ಬರೋದು ಸಹಜ. ಹಾಗೆ ಹಾಲು ಉಕ್ಕಿ ಬಂದರೆ ಒಳ್ಳೆಯದು ಅಂತೂ ಸಹ ಹೇಳ್ತಾರೆ. ಆದರೆ ಕೆಲವೊಮ್ಮೆ ಅದು ಒಡೆದು ಹೆಪ್ಪುಗಟ್ಟುತ್ತೆ, ಹಾಲು ಮೊಸರಿನಂತೆ ಆಗೋಗುತ್ತೆ. ಹೀಗಾಗಲು ಹಲವು ಕಾರಣಗಳಿದೆ ಅಂತ ಹೇಳ್ಬೋದು. ಹೆಚ್ಚಿನ ಉರಿಯಲ್ಲಿ ಹಾಲು ಕಾಯಿಸೋದು ಅಥವಾ ಪಾತ್ರೆಗಳನ್ನು ಸ್ವಚ್ಛವಾಗಿ ಇಲ್ಲದೇ ಇರುವ ಪಾತ್ರೆಗಳನ್ನು ಬಳಸೋದ್ರಿಂದ ಹೀಗೆ ಆಗುತ್ತೆ. ಆದರೆ ವಾಸ್ತುಶಾಸ್ತ್ರದ ಪ್ರಕಾರ ನಿಮ್ಮ ಮನೆಯಲ್ಲಿ ಹಾಲು ಪದೇ ಪದೇ ಹೆಪ್ಪುಗಟ್ತಾ ಇದ್ದರೆ, ಒಡೆದೋಗ್ತಾ ಇದ್ದರೆ ಅದು ಸಾಮಾನ್ಯ ವಿಷಯ ಅಲ್ಲ. ವಾಸ್ತುಶಾಸ್ತ್ರ ಹೇಳುವ ಪ್ರಕಾರ ಹಾಲು ಹೆಪ್ಪುಗಟ್ಟುವುದು ಮನೆಯಲ್ಲಿ ನಕಾರಾತ್ಮಕ ಪರಿಣಾಮಗಳನ್ನು, ದಿಕ್ಕಿನಲ್ಲಿರುವ ದೋಷಗಳನ್ನು, ಕುಟುಂಬದಲ್ಲಿನ ಭಿನ್ನಾಭಿಪ್ರಾಯಗಳನ್ನು ಸೂಚಿಸುತ್ತೆ. ಇದು ಕೇವಲ ಸಣ್ಣ ಸಮಸ್ಯೆ ಅಲ್ಲ, ಅದು ಮನೆಯ ಸಂತೋಷಕ್ಕೆ, ಆ ಕುಟುಂಬದ ಶಾಂತಿಗೆ ನೇರ ಸಂಬಂಧ ಹೊಂದಿದೆ. ಆದ್ದರಿಂದ ಪದೇ ಪದೇ ಹಾಲು ಹೆಪ್ಪುಗಟ್ಟೋದು ನೀವು ಲಘುವಾಗಿ ಪರಿಗಣಿಸಬಾರದು. ಇದಕ್ಕೆ ಪರಿಹಾರಗಳನ್ನು ವಾಸ್ತುಶಾಸ್ತ್ರದ ಮೂಲಕ ತಿಳಿದುಕೊಳ್ಳೋದು ಬಹಳ ಮುಖ್ಯ. ಹಾಲನ್ನು ಪರಿಶುದ್ಧತೆ, ಸಂತೋಷದ ಸಂಕೇತ ಅಂತ ಪರಿಗಣಿಸಲಾಗುತ್ತೆ. ಪದೇ ಪದೇ ಹಾಲು ಹೆಪ್ಪುಗಟ್ಟುತ್ತಿದ್ದರೆ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಪ್ರವೇಶಿಸುತ್ತಿದೆ ಅಂತ ಅರ್ಥ, ಅಥವಾ ಪ್ರವೇಶಿಸಿದೆ ಅಂತಲೂ ಅರ್ಥ. ಕುಟುಂಬದಲ್ಲಿ ಭಿನ್ನಾಭಿಪ್ರಾಯಗಳು ಹೆಚ್ಚಾಗೋದು, ಮನೆಯ ವಾತಾವರಣ ಕಿರಿಕಿರಿಯಾಗೋದು ಮುಂತಾದವುಗಳು ಸಂಭವಿಸುತ್ತೆ. ಆರ್ಥಿಕ ಸಮಸ್ಯೆಗಳು ಸಹ ಉದ್ಭವಿಸುವ ಸಾಧ್ಯತೆ ಇದೆ. ಇದಕ್ಕೆ ವಾಸ್ತುಶಾಸ್ತ್ರ ಪರಿಹಾರ ಏನು ಹೇಳುತ್ತೆ ಅಂತ ಹೇಳಿದ್ರೆ, ವಾಸ್ತುಶಾಸ್ತ್ರ ಹೇಳುವ ಪ್ರಕಾರ ಮನೆಯ ಪ್ರತಿ ದಿಕ್ಕಿಗೂ ಒಂದು ನಿರ್ದಿಷ್ಟ ಪ್ರಾಮುಖ್ಯತೆ ಅಂತ ಇರುತ್ತೆ. ಈಶಾನ್ಯ ದಿಕ್ಕನ್ನು ದೇವರ ಸ್ಥಾನವೆಂದು ಪರಿಗಣಿಸಲಾಗುತ್ತೆ. ಅಲ್ಲಿ ಕಸ, ಭಾರವಾದ ವಸ್ತುಗಳು, ಧೂಳು ಮುಂತಾದವುಗಳು ಇರಬಾರ್ದು. ಹಾಗಿದ್ರೂ ಸಹ ಹಾಲು ಪದೇ ಪದೇ ಹೆಪ್ಪುಗಟ್ಟುವ ಸಾಧ್ಯತೆ ಇದೆ. ಹಾಗೆಯೇ ನೈಋತ್ಯ ದಿಕ್ಕು ಸಂಬಂಧಗಳಿಗೆ ಸಂಬಂಧಿಸಿದೆ. ಈ ದಿಕ್ಕಿನಲ್ಲಿ ದೋಷವಿದ್ದರೂ ಸಹ ಕುಟುಂಬದಲ್ಲಿ ಸಮಸ್ಯೆಗಳು, ಹಾಲು ಹೆಪ್ಪುಗಟ್ಟುವುದು ಮುಂತಾದ ಸಮಸ್ಯೆಗಳು ಕಾಣಿಸಿಕೊಳ್ತವೆ. ಮನೆಯಲ್ಲಿ ಅಡಿಗೆ ಮನೆ ಆಗ್ನೇಯ ದಿಕ್ಕಿನಲ್ಲಿ ಇಲ್ಲದೆ ಬೇರೆಡೆ ಇದ್ದರೂ ಸಹ ಹಾಲು, ಮೊಸರು, ತುಪ್ಪ ಮುಂತಾದ ವಸ್ತುಗಳು ಬೇಗನೆ ಹಾಳಾಗುವುದು ಮುಂತಾದವುಗಳು ಸಂಭವಿಸುತ್ತೆ. ಪೂರ್ವ ದಿಕ್ಕಿನಲ್ಲಿ ಬೆಳಕು ಅಥವಾ ಗಾಳಿಯ ಹರಿವಿಗೆ ಅಡಚಣೆಯಾದರೂ ಸಹ ಹಾಲು ಹೆಪ್ಪುಗಟ್ಟುವುದು ಸಮಸ್ಯೆ ಕಾಣಿಸಿಕೊಳ್ಳುತ್ತೆ. ಜ್ಯೋತಿಷ್ಯ ಶಾಸ್ತ್ರ ಹೇಳುವ ಪ್ರಕಾರ ಹಾಲಿಗೆ ಚಂದ್ರ, ಶುಕ್ರನೊಂದಿಗೆ ಸಂಬಂಧ ಇದೆ. ಹಾಲು ಪದೇ ಪದೇ ಹೆಪ್ಪುಗಟ್ಟುತ್ತಿದ್ದರೆ ಚಂದ್ರನ ಸ್ಥಾನ ಬಲಹೀನವಾಗಿದೆ ಅಂತ ಅರ್ಥ. ಹಾಗೆಯೇ ಶುಕ್ರಗ್ರಹದ ದೋಷದಿಂದಲೂ ಸಹ ಹಾಲಿನ ಉತ್ಪನ್ನಗಳ ಮೇಲೆ ಪರಿಣಾಮ ಬೀರುತ್ತೆ ಅಂತ ಹೇಳ್ಬೋದು. ಇದರಿಂದ ಆ ಮನೆಯಲ್ಲಿರುವವರಿಗೆ ಮಾನಸಿಕ ಒತ್ತಡ, ಕೌಟುಂಬಿಕ ವಿವಾದಗಳು ಮುಂತಾದವು ಉಂಟಾಗುವ ಸಾಧ್ಯತೆ ಇರುತ್ತೆ. ಮನೆಯಲ್ಲಿ ಪದೇ ಪದೇ ಹಾಲು ಹೆಪ್ಪುಗಟ್ಟುತ್ತಾ ಇದ್ದರೆ ಅಥವಾ ಒಡೆದು ಹೋಗ್ತಾ ಇದ್ದರೆ ಈ ಕೆಲವು ಮನೆಮದ್ದುಗಳನ್ನು ಪಾಲಿಸಬೇಕು. ಇದು ವಾಸ್ತು ಪರಿಹಾರಗಳು.
ಮನೆಯ ಈಶಾನ್ಯ, ನೈಋತ್ಯ ದಿಕ್ಕುಗಳನ್ನು ಯಾವಾಗಲೂ ಸ್ವಚ್ಛವಾಗಿಡಬೇಕು. ಅಲ್ಲಿ ಭಾರವಾದ ವಸ್ತುಗಳು ಇಡಬಾರ್ದು. ವಾರಕ್ಕೊಮ್ಮೆ ಅಡುಗೆ ಮನೆ ಮುಖ್ಯ ದ್ವಾರವನ್ನು ಗೋಮೂತ್ರದಿಂದ ಒರೆಸಿ, ಇದು ನಕಾರಾತ್ಮಕ ಶಕ್ತಿಯನ್ನು ಹೋಗಲಾಡಿಸುತ್ತೆ. ಅಡುಗೆ ಮನೆಯಲ್ಲಿ ಒಂದು ಬಟ್ಟಲಿನಲ್ಲಿ ಕಲ್ಲುಪ್ಪು ಇಟ್ಟು ಪ್ರತಿ ವಾರ ಅದನ್ನು ಬದಲಾಯಿಸ್ತಾ ಇರಬೇಕು. ಇದು ಮನೆಯಲ್ಲಿನ ನಕಾರಾತ್ಮಕತೆಯನ್ನು ಹೀರಿಕೊಳ್ಳುತ್ತೆ. ಹಾಲು ಕಾಯಿಸುವಾಗ ಓಂ ನಮಃ ಶಿವಾಯ, ಓಂ ದುಗ್ಗಾಯ ನಮಃ ಮಂತ್ರಗಳನ್ನು ಪಠಿಸೋದ್ರಿಂದ ಹಾಲು ಹೆಪ್ಪುಗಟ್ಟೋದಿಲ್ಲ. ಹಾಲು ಕಾಯಿಸುವಾಗ ಒಂದು ಬೆಳ್ಳಿ ಚಮಚ ಪಾತ್ರೆಯಲ್ಲಿ ಇಡಲು ಪ್ರಯತ್ನ ಮಾಡಿ. ಇದು ಹಾಲು ಹೆಪ್ಪುಗಟ್ಟುವುದನ್ನು ತಡೆಯುತ್ತೆ. ಮನೆಯ ಅಂಗಳದಲ್ಲಿ ಉತ್ತರ ದಿಕ್ಕಿನಲ್ಲಿ ತುಳಸಿ ಗಿಡವನ್ನು ನೆಡಬೇಕು. ಇದು ಸಕಾರಾತ್ಮಕ ಶಕ್ತಿಯನ್ನು ಹೆಚ್ಚಿಸುತ್ತೆ. ಇನ್ನು ನಿಮ್ಮ ಮನೆಯಲ್ಲೂ ಸಹ ಪದೇ ಪದೇ ಹಾಲು ಒಡಿತಾ ಇದ್ರೆ, ಹೆಪ್ಪುಗಟ್ತಾ ಇದ್ರೆ ಈ ಪರಿಹಾರಗಳನ್ನು ನೀವು ಪಾಲಿಸ್ಬೋದು. ಈ ಇನ್ಫಾರ್ಮೇಷನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.